ಬಿಗ್ ಬಾಸ್ ಸೀಸನ್ 10ರ ಟ್ರೋಫಿ ಯಾರ ಮುಡಿಗೇರುತ್ತೆ, ಯಾವ ಸ್ಪರ್ಧೆಗೆ ಗೆಲ್ಲೋ ಅವಕಾಶ ಹೆಚ್ಚಿಗೆ ಇದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವು ಕೂಡ ಬಿಗ್ ಬಾಸ್ ಸೀಸನ್ 10ರ ಅಭಿಮಾನಿಗಳಾಗಿದ್ರೆ ಹ್ಯಾಪಿ ಬಿಗ್ ಬಾಸ್ ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಈ ಬಾರಿ ಬಿಗ್ ಬಾಸ್ ಸೀಸನ್ 10 happy Bigg Boss ಅಂತ ಶುರುವಾಯಿತು. ಆದರೆ ಶುರುವಿಂದಲೂ ಕೂಡ ಸಾಕಷ್ಟು ಕಿರಿಕ್ಗಳನ್ನೇ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಪ್ರೇಕ್ಷಕರು ನೋಡ್ತಾ ಬಂದ್ರು. ಇನ್ನು ಬಿಗ್ ಬಾಸ್ ಸೀಸನ್ 10ರ ಫಿನಾಲೆಗೆ ಕ್ಷಣಗಣನೆ ಆರಂಭವಾಗಿದೆ ಅಂತ ಹೇಳಬಹುದು. ಇಂದು ಮತ್ತು ನಾಳೆ ಈ ಒಂದು ಫಿನಾಲೆ ನಡೆಯಲಿದ್ದು, ಇಂದಿನಿಂದ ರಾತ್ರಿ 7:30ಕ್ಕೆ ಫಿನಾಲೆ ಕ್ಷಣಗಣನೆ ಶುರುವಾಗ್ತಾ ಇದೆ. 7:30ಕ್ಕೆ ಈ ಒಂದು ಫಿನಾಲೆ ಶುರುವಾಗ್ತಾ ಇದ್ದು, ಕಪ್ಪೆತ್ತೋ ಚಾನ್ಸ್ ಯಾರಿಗೆಲ್ಲ ಇದೆ ಅನ್ನೋ ಕುತೂಹಲ ಇದೀಗ ಎಲ್ಲರಲ್ಲೂ ಕೂಡ ಚರ್ಚೆಗೆ ಗ್ರಾಸವಾಗಿದೆ ಅಂತ ಹೇಳಬಹುದು. ಇನ್ನು ಈ ಬಾರಿಯ ಬಿಗ್ ಬಾಸ್ ಸೀಸನ್ 10ರ ಟ್ರೋಫಿಯನ್ನ ಗೆಲ್ಲಲು 4 ಜನ ಸ್ಪರ್ಧಿಗಳು ಅರ್ಹರು ಅಂತ ಹೇಳಲಾಗ್ತಿದ್ದು, ಅದರಲ್ಲಿ ಮುಖ್ಯವಾಗಿ ಲೇಡಿ ಬಾಂಡ್ ಸಂಗೀತ ಶೃಂಗೇರಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಲೇಡಿ ಅಂತ ಕರೆಸ್ಕೊಳ್ತಾ ಇದ್ರು. ಹೀಗಾಗಿ ಅವರಿಗೂ ಕೂಡ ಕಪ್ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಂಗೀತ ಶೃಂಗೇರಿ ಅವರು ಮೊದಲಿಂದಲೂ ಕೂಡ ಉತ್ತಮ ಆಟವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಹೀಗಾಗಿ ಅವ್ರು ಗೆಲ್ಲಬಹುದು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅದರ ಹೊರತಾಗಿ ವಿನಯ್ ಗೌಡ ಅವರು ದೊಡ್ಡ ಮನೆಯಲ್ಲಿ ಸಾಕಷ್ಟು ಸೌಂಡ್ ಮಾಡಿದ್ರು. ಅವರು ಕೂಡ ಗೆಲ್ಲೋ ರೇಸ್ನಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಒಂದಷ್ಟು ಟೀಕೆಗಳ ನಡುವೆಯೂ ಕೂಡ ವಿನಯ್ ಗೌಡ ಅವರಿಗೆ ಕಪ್ ಸಿಗೋ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಕಾರ್ತಿಕ್ ಮಹೇಶ್ಗೂ ಕೂಡ ಬಿಗ್ ಬಾಸ್ ಸೀಸನ್ 10ರ ಟ್ರೋಫಿ ಮುಡಿಗೇರುತ್ತೆ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಎಲ್ಲ ಕಡೆಯಿಂದಲೂ ಕೂಡ ಕಾರ್ತಿಕ್ ಮಹೇಶ್ ಅವರಿಗೆ ಅನೇಕ ಜನರು ಫ್ಯಾನ್ ಫಾಲೋವರ್ಸ್ ಇರೋದ್ರಿಂದ ಅವರ ಅಭಿಮಾನಿ ಬಳಗ ಹಿರಿದಾಗಿದೆ. ಹೀಗಾಗಿ ಬಿಗ್ ಬಾಸ್ 10ರ ಟ್ರೋಫಿ ನಿಜಕ್ಕೂ ಕೂಡ ಕಾರ್ತಿಕ್ ಮಹೇಶ್ಗೆ ಸಿಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಡ್ರೋನ್ ಪ್ರತಾಪ್ ಅವರು ಕೂಡ ಬೇರೆ ರೀತಿಯಲ್ಲಿಯೇ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರು ಕೂಡ ಆಟದಲ್ಲಿ ಗುರುತಿಸ್ಕೊಳ್ಳದೆ ಇರಬಹುದು, ಆದರೆ ವಿಭಿನ್ನವಾಗಿ ದೊಡ್ಡ ಮನೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಹೀಗಾಗಿ ಅವ್ರಿಗೂ ಕೂಡ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ. ಹೀಗಾಗಿ ಈ ನಾಲ್ವರಲ್ಲಿ ಯಾರ್ಯಾದ್ರೂ ಒಬ್ಬರಿಗೆ ಬಿಗ್ ಬಾಸ್ ಸೀಸನ್ 10ರ ಟ್ರೋಫಿ ಸಿಗುತ್ತೆ ಅಂತ ಚರ್ಚೆ ಆಗ್ತಿದ್ದು, ಅದರಲ್ಲೂ ಕಾರ್ತಿಕ್ ಮಹೇಶ್ ಈ ಬಾರಿಯ ವಿನ್ನರ್ ಅಂತ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.